ರಾಷ್ಟ್ರೀಯ ಹೆದ್ದಾರಿ 66 ಬ್ರಹ್ಮಾವರದಲ್ಲಿ ಅವೈಜ್ಞಾನಿಕ ರಸ್ತೆ ನಿರ್ಮಾಣದಿಂದ ಪ್ರತಿದಿನ ನಡೆಯುವ ಅಪಘಾತ, ಸಾವು ನೋವು, ವಾಹನ ದಟ್ಟಣೆ ನಿಯಂತ್ರಣಕ್ಕೆ ಫ್ಲೈಓವರ್ ಮತ್ತು ಸರ್ವಿಸ್ ರಸ್ತೆ ನಿರ್ಮಾಣ ಬೇಡಿಕೆಯನ್ನು ಮುಂದಿರಿಸಿ ಸಾರ್ವಜನಿಕರು ಸಂಘ ಸಂಸ್ಥೆಯವರ ಅಭಿಪ್ರಾಯ ಕ್ರೋಢೀಕರಣಕ್ಕೆ ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ನೇತೃತ್ವದಲ್ಲಿ ಬ್ರಹ್ಮಾವರ ತಾಲೂಕು ಸೌಧದಲ್ಲಿ ಮಂಗಳವಾರ ಸಭೆ ಜರುಗಿತು. ಕಾರು, ಆಟೋರಿಕ್ಷಾ, ಹಿರಿಯ ನಾಗರಿಕರು, ಶಾಲಾ ಕಾಲೇಜು ಮುಖ್ಯಸ್ಥರು, ರೋಟರಿ ಇನ್ನಿತರ ಸಂಘ ಸಂಸ್ಥೆಯ ಪದಾಧಿಕಾರಿಗಳಿಗೆ ಮಾತನಾಡಿ, ಬ್ರಹ್ಮಾವರ ಭದ್ರಗಿರಿಯಿಂದ ಮಾಬುಕಳ ತನಕ ಅತಿ ಶೀಘ್ರದಲ್ಲಿ ಸರ್ವಿಸ್ ರಸ್ತೆ ಮತ್ತು ಫ್ಲೈಓವರ್ ನಿರ್ಮಾಣ ಮತ್ತು ಆಕಾಶವಾಣಿ ವೃತ್ತದ ಬಳಿ ಬಾರ್ಕೂರ್ ರಸ್ತೆಯ ಮಾರ್ಗದ ಕುರಿತು ಗಮನ ಸೆಳೆದರು. ಇದೇ ಸಂದರ್ಭದಲ್ಲಿ ತುಳುನಾಡು ರಕ್ಷಣಾ ವೇದಿಕೆ ಜಿಲ್ಲಾ ವೀಕ್ಷಕ ಫ್ರಾಂಕ್ಲಿ ಡಿಸೋಜ ನೇತೃತ್ವದಲ್ಲಿ ಕಲ್ಯಾಣಪುರ ಕೆಜಿ ರೋಡ್ ರಸ್ತೆ ಕುರಿತು ಶಾಸಕರಿಗೆ ಮನವಿ ಮಾಡಲಾಯಿತು.
ದನ ಜಾನುವಾರು ಸಾಗಾಟಕ್ಕೆ ಮಾಡುವುದು. ಇಲ್ಲಿ ಒಂದು ಕ್ಯಾಟಲ್ ಕೂಡ ಇವತ್ತಿನಲ್ಲಿ ಪಾಸ್ ಅಂತ ಯಾರು ನೋಡ್ಲಿಲ್ಲ. ಇಲ್ಲಿ ಪಾಪ ಕಾರಿನವರು, ಬೈಕಿನವರು ಏನೋ ಕಷ್ಟಪಟ್ಟು ಆಚೆ ಈಚೆ ಹೋಗ್ತಾರೆ. ಪ್ರಮುಖವಾದ ಇಲ್ಲಿ ಏನ್ ಹೇಳ್ತಾರೆ, ಮಿನಿ ವಿಧಾನಸೌಧ ಇದೆ, ಇಲ್ಲಿ ಬರ್ಲಿಕ್ಕೆ ನಮ್ಗೆ ಸಮರ್ಪಕ ದಾರಿ ಇಲ್ಲ, ರಸ್ತೆಯಲ್ಲೆಲ್ಲ ವೆಹಿಕಲ್ ನಿಂತ್ಕೊಂಡಿರ್ತದೆ. ಇನ್ನೊಂದು ಬಹುಮುಖ್ಯ, ನಾವು ಹಲವಾರು ನಮ್ಮ ಆತ್ಮೀಯರನ್ನು ಈಗಾಗಲೇ ಕಳೆದುಕೊಂಡ ಸ್ಥಳ SMS ಕಾಲೇಜಿನ ಬಳಿ. ದಿನಕ್ಕೆ 1500 ಮಿನಿಮಮ್ ವೆಹಿಕಲ್ಸ್ ಆಶ್ರಯ ಹೋಟೆಲ್ SMS ಕಾಲೇಜಿಗೆ, SMS ಚರ್ಚ್ಗೆ ಮತ್ತು ಮದರ್ ಪ್ಯಾಲೇಸ್ ಆಡಿಟೋರಿಯಂಗೆ ಹೋಗ್ತದೆ. ವಿದ್ಯಾರ್ಥಿಗಳಲ್ಲಿ ಯಾವುದೇ ಕಾರಣಕ್ಕೂ ನೀವು.
Go for the parking, everything like that.
Under ಪಾಸ್ಗಳು ಮಂಜೂರಾತಿ ಆಗಿದೆ. ಆದರೆ ಬ್ರಹ್ಮಾವರ ಭಾಗಕ್ಕೆ ಯಾಕೆ ಈ ರೀತಿಯ ಮಲತಾಯಿ ಧೋರಣೆ ಅನ್ನುವುದು ನಮಗೆಲ್ಲ ಅನುಮಾನಗಳು ಮೂಡ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಫ್ಲೈಓವರ್ ಇವತ್ತು.